ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ಕರಡಿ ಬಂತು ಕರಡಿ, ಹೊಸಪೇಟೆಯಲ್ಲೊಂದು ಕರಡಿ. ನಗರದಲ್ಲಿ ಕರಡಿ ಕುಣಿತ, ರೈತರಿಗೆ ಎದೆಬಡಿತ. ಪದೇ ಪದೇ ಕರಡಿಯ ಓಡಾಟ, ಮುಗಿಯದ ಜನತೆಯ ಒದ್ದಾಟ. ಆನೆ ಬಂತೊಂದು ಆನೆ ಅನ್ನೋ ಹಾಗೆ ಕರಡಿ ಬಂತೊಂದು ಕರಡಿ ಅಂತ ಹೊಸಪೇಟೆ ನಗರದ ಜನರು ನಿತ್ಯವೂ ಮಾತಾಡುವಂತಾಗಿದೆ. ಅರಣ್ಯದಂಚಿನಲ್ಲಿರುವ ಹೊಸಪೇಟೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕರಡಿಯ ಆರ್ಭಟ ಹೆಚ್ಚಾಗಿದೆ. ಕಳೆದ 2 ವಾರಗಳಲ್ಲಿ ಹಲವು ಬಾರಿ ಕರಡಿಯ ದರ್ಶನದಿಂದ ನಿವಾಸಿಗಳಲ್ಲಿ ಆತಂಕ ಉಂಟಾಗಿದೆ. ಪದೇ ಪದೇ ಈ ಕರಡಿಯ ದರ್ಶನ ಜನವಸತಿ ಸ್ಥಳಗಳಲ್ಲಿ ಯಾಕೆ ಆಗುತ್ತಿದೆ? ಈ ಘಟನೆ ನಡೆಯುತ್ತಿರುವುದಾದರೂ ಎಲ್ಲಿ? ಇದರ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಬನ್ನಿ. Vijayanagara ಜಿಲ್ಲೆಯ ಹೊಸಪೇಟೆ ಹಾಗೂ ಸನಿಹದ ಅರಣ್ಯದಂಚಿನ ಗ್ರಾಮಗಳಲ್ಲಿ ಕರಡಿ ಓಡಾಟದಿಂದ ಜನರು ನಿತ್ಯವೂ ತಮ್ಮ ಜೀವವನ್ನು ಕೈಯಲ್ಲಿಡಿದುಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಕರಡಿ ಪದೇ ಪದೇ ಜನವಸತಿ ಪ್ರದೇಶಗಳಲ್ಲಿ ಕಾಣಿಸಿಕೊಂಡು ಜನರಲ್ಲಿ ಆತಂಕ ಮನೆ ಮಾಡಿದೆ. 2 ವಾರಗಳ ಹಿಂದೆ ಹೊಸಪೇಟೆ ನಗರದ ಹೊರವಲಯದ ಜಂಬುನಾಥನಗುಡ್ಡ ಪ್ರದೇಶದಲ್ಲಿ ಕರಡಿ ಕಾಣಿಸಿಕೊಂಡಿತ್ತು. ಇತ್ತೀಚೆಗೆ 5-6 ದಿನಗಳ ಹಿಂದಷ್ಟೇ ಸಂಚಾರ ಪೊಲೀಸ್ ಠಾಣೆಯ ಆವರಣದಲ್ಲಿ ಕರಡಿಯೊಂದು ಬಂದು ರಾಜಾರೋಷದಿಂದ ಓಡಾಡಿದೆ. ಈ ಪ್ರದೇಶದಲ್ಲಿ ಆಗಾಗ ಕರಡಿ ಬರುತ್ತಲೇ ಇರುವುದನ್ನು ಹಲವು ಬಾರಿ ಗಮನಿಸಲಾಗಿದೆ. ಒಮ್ಮೆ ನಗರದ ಮುಖ್ಯ ರಸ್ತೆಯಲ್ಲಿ ಕರಡಿ ಜೊತೆಗೆ 2 ಮರಿಗಳು ಕೂಡ ಕಾಣಿಸಿಕೊಂಡಿದ್ದವು. ಹೊಸಪೇಟೆ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಕೂಡ ಕರಡಿಯ ಓಡಾಟ ಕಂಡುಬಂದಿದ್ದು ಜನರು ಬೆಚ್ಚಿಬಿದ್ದಿದ್ದಾರೆ. ಹಗಲು ಹೊತ್ತಿನಲ್ಲೇ ಕರಡಿಗಳು ಓಡಾಡುತ್ತಿರುವುದರಿಂದ ಹೊಲಗದ್ದೆಗಳಿಗೆ ತೆರಳಲು ರೈತರು, ಸಾರ್ವಜನಿಕರು ಮನೆಯಿಂದ ಹೊರಬರಲು ಭಯದಲ್ಲಿ ಹೆಜ್ಜೆ ಇಡುವ ಪರಿಸ್ಥಿತಿ ಎದುರಾಗಿದೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಆವರಣದಲ್ಲೂ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿಯೂ ಕರಡಿ ಹಾಗೂ ಚಿರತೆಗಳು ಓಡಾಡುತ್ತಿವೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ದರೋಜಿ ಕರಡಿಧಾಮದ ವ್ಯಾಪ್ತಿಯೊಳಗೆ ಬರುವ ಈ ಪ್ರದೇಶಗಳಲ್ಲಿ ಕರಡಿ ಓಡಾಡುವುದು ಸಾಮಾನ್ಯ ಸಂಗತಿ ಎಂದು ಹೇಳಲಾಗುತ್ತದೆ. ಆದರೆ 2 ವಾರಗಳಲ್ಲಿ ಕರಡಿಯು ನಿರಂತರವಾಗಿ ಓಡಾಡುತ್ತಿರುವುದರಿಂದ ಜನತೆ ಭಯಭೀತರಾಗಿದ್ದಾರೆ. ಕರಡಿ ದರ್ಶನವಾಗಿರುವ ಸ್ಥಳಗಳಲ್ಲಿ ಅರಣ್ಯ ಇಲಾಖೆ ತೆರಳಿ ಕಾರ್ಯಾಚರಣೆ ನಡೆಸುತ್ತಿದ್ದರೂ ಕೂಡ ಕರಡಿಯ ಕಾಟ ಮಾತ್ರ ತಪ್ಪಿಲ್ಲ. ಕರಡಿಗಳು ಅಪಾಯಕಾರಿ ದಾಳಿಗಳಿಗೆ ಹೆಸರಾಗಿರುವುದರಿಂದ ನಾಗರಿಕರ ಮನದಲ್ಲಿ ಆತಂಕ ಮನೆ ಮಾಡಿದೆ. ಜನವಸತಿ ಪ್ರದೇಶಗಳಲ್ಲಿ ಕಂಡುಬರುತ್ತಿರುವ ಕರಡಿ ಓಡಾಟವನ್ನು ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ನಿಯಂತ್ರಿಸಲು ಕ್ರಮ ಕೈಗೊಳ್ಳಲಿ ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.